Hi friends, Duviasha Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಯಾರೆಲ್ಲ ನಾನು ಹೊಸದಾಗಿ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತೇಳಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡೋದನ್ನು ನೀವು ಬೇಗ ನೋಡ್ಬೋದು ಅಂತೇಳಿ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಏನು ರೆಸಿಪಿ ಮಾಡ್ತಾ ಇದ್ದೀನಿ ಅನ್ನೋದಾದರೆ,
ಫ್ರೆಂಡ್ಸ್, ನಾನಿಲ್ಲಿ ಚಿಕ್ಕಿ ಮಾಡ್ತಾ ಇದ್ದೀನಿ. ಮನೇಲಿ ಕಡಲೆ ಬೀಜ ಬೇರೆ ಜಾಸ್ತಿ ಇತ್ತು, ಹಾಗಾಗಿ ದುವಿತ್ತಿಗೆ ಚಿಕ್ಕಿ
ದುವಿತ್ತಿಗೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಈ ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮಕ್ಕಳು ಮನೆ ತಿಂಡಿನ ಇಷ್ಟ, ಮನೆ ಸ್ನ್ಯಾಕ್ಸ್ನೇ ಆಗಲಿ ತಿಂಡಿನೇ ಆಗಲಿ ಇಷ್ಟಪಟ್ಟು ತಿನ್ನೋದೇ ಕಡಿಮೆ. ಒಂದು ಕಪ್ಪು ಬೆಲ್ಲ, ಆಮೇಲೆ ಒಂದು ಒಂದುವರೆ ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ. ಇಲ್ಲಿ ಎರಡೆರಡು ಒಂದು ಐಟಮ್ ಒಂದು ಐಟಮ್ ಮಾಡೋಣ ಅಂತ ಹೋದೆ ಫ್ರೆಂಡ್ಸ್, ಎರಡು ಐಟಮ್ ಆಯಿತು. ಅದು ಯಾವ ರೀತಿ ಆಯಿತು ಅಂತೇಳಿ ನೀವು ಈ ವಿಡಿಯೋ ಫುಲ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಬನ್ನಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಕಡಾಯಿ ತೊಗೊಂಡ್ಬಿಟ್ಟು ಕಡಾಯಿ ತೊಗೊಂಡಿದ್ದೀನಿ. ಅದ್ರ ಜೊತೆಲಿ ಒಂದುವರೆ ಕಪ್ ಕಡಲೆ ಬೀಜ ಇತ್ತಲ್ಲ, ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಚಿಕ್ಕಿ ಮಾಡುವಾಗ ನಾನು ಸುಮಾರು ದಿನ ಆಯಿತು ಫ್ರೆಂಡ್ಸ್ ಇದನ್ನು ಈ ರೆಸಿಪಿನ ಮಾಡಿ. ಹಾಗಾಗಿ ಅವನಿಗೇನಾದರೂ ಸ್ನ್ಯಾಕ್ಸ್ ಬೇಕಲ್ಲ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಮಾಡೋಣ, ಕಡಲೆ ಬೀಜ ಬೇರೆ ಜಾಸ್ತಿ ಇತ್ತು, ಹಾಗಾಗಿ ಇದನ್ನೇ ಟ್ರೈ ಮಾಡೋಣ ಅಂತೇಳಿ ನಾನು ಇಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಕಡಲೆ ಬೀಜನ ಹುರ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಪ್ಪಾದರೆ ಅದು ಚಿಕ್ಕಿ ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ಲ, ಆಮೇಲೆ ಅಷ್ಟು ತಿನ್ನೋಕ್ಕೂ ಚೆನ್ನಾಗಿ ಕಾಣಿಸಲ್ಲ. ಹದವಾಗಿ ನಾನು ಹುರ್ಕೊಂಡಿದ್ದೀನಿ, ಸಿಪ್ಪೆ ಚೆನ್ನಾಗಿ ಬಿಡ್ತಾಯಿದೆ. ಅದಾದಮೇಲೆ ನಾನಿಲ್ಲೊಂದು ತಟ್ಟೆಗೆ ಹಾಕ್ಬಿಟ್ಟು ಅದು ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ನಾನು ಎತ್ತಿಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಅದೇ ಕಡಾಯಿ ತೊಗೊಂಡ್ಬಿಟ್ಟು ನಾನು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಂದು ಕಪ್ ಬೆಲ್ಲ ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲೇನು ಮಿಸ್ಟೇಕ್ ಆಯಿತು ಅಂದರೆ ನಾನು ಒಂದುವರೆ ಕಪ್ ತೊಗೋಬೇಕಿತ್ತು ಬೆಲ್ಲ, ಒಂದು ಕಪ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ಕಡಲೆ ಬೀಜ ಜಾಸ್ತಿ ಆಯಿತು, ಬೆಲ್ಲ ಕಡಿಮೆ ಆಯಿತು, ಹಾಗಾಗಿ ಸ್ವಲ್ಪ ಮಿಸ್ಟೇಕ್ ಆಯಿತು. ಈ ಮಿಸ್ಟೇಕಿಂದ ಇನ್ನೊಂದು ರೆಸಿಪಿ ಮಾಡೋ ಥರ ಆಯಿತು.
ಎರಡು ರೆಸಿಪಿನೂ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಆದರೆ ಚಿಕ್ಕಿಗೆ ಶೇಪ್ ಇಲ್ಲ ಅನ್ನೋದು ಬಿಟ್ಟರೆ ಎರಡು ರೆಸಿಪಿನೂ ತುಂಬ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಪಾಕ ಹದವಾಗಿದೆಯಾ ಅಂತೇಳಿ ನಾನು ಒಂದು ಸ್ವಲ್ಪ ನೀರಿಗೆ ಆ ಪಾಕ ಹಾಕ್ಬಿಟ್ಟು ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ಪಾಕ ಚೆನ್ನಾಗಿ ಹದವಾಗಿದೆ. ನಾನಿಲ್ಲಿ ಕಡಲೆ ಬೀಜ ಎಲ್ಲ ತಣ್ಣಗಾದಾದಮೇಲೆ ನೀ ಅದ್ರ ಚಿ ಸಿಪ್ಪೆನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಟಿದ್ದೆ ಫ್ರೆಂಡ್ಸ್. ಅದನ್ನು ನಾನೀಗ ಈ ಪಾಕದಲ್ಲಿ ಹಾಕಿ ಮಿಕ್ಸ್ ಮಾ ಮಿಕ್ಸ್ ಮಾಡ್ತಾಯಿದ್ದೀನಿ. ಏನು ಮಿಸ್ಟೇಕ್ ಆಯಿತು ಅಂದರೆ ಫ್ರೆಂಡ್ಸ್, ಇಲ್ಲಿ ನಾನು ಪಾಕ ಕಡಿಮೆ ಆಗಿದೆ, ಕಡಲೆ ಬೀಜ ಜಾಸ್ತಿ ಆಗಿದೆ, ಹಾಗಾಗಿ ಮಿಸ್ಟೇಕ್ ಆಯಿತು ಫ್ರೆಂಡ್ಸ್. ನಾನು ಫಸ್ಟಿಗೇನೆ ಸ್ವಲ್ಪ ಕಡಲೆ ಬೀಜ ತೆಗೆದಿಡಬೇಕಿತ್ತು. ಕೆಲವೊಂದು ಟೈಮ್ ಈ ಥರ ಆಗುತ್ತೆ ಅಲ್ವಾ.
ಟೇಸ್ಟ್ ಮಾತ್ರ ನಾವು ಅಂಗಡೀಲಿ ತಂದು ತಿಂತೀವಲ್ಲ ಅದೇ ಥರನೇ ಇತ್ತು ಫ್ರೆಂಡ್ಸ್ ಟೇಸ್ಟು. ಅದಾದರೆ ಶೇಪ್ ಒಂದು ಸ್ವಲ್ಪ ಸರಿ ಬಂದಿರಲಿಲ್ಲ ಅಷ್ಟೇ. ನಾನಿಲ್ಲಿ ಒಂದು ತಟ್ಟೆಗೆ ಆಯಿಲ್ ಹಾಕ್ಬಿಟ್ಟು
ನಾನಿಲ್ಲಿ ಒಂದು ತಟ್ಟೆಗೆ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಪಾಕಕ್ಕೆಲ್ಲ ಕಡಲೆ ಬೀಜ ಹಾಕಿ ಮಿಕ್ಸ್ ಮಾಡಿರೋದನ್ನು ನಾನಿಲ್ಲಿ ತಟ್ಟೆ
ನಾನಿಲ್ಲಿ ತಟ್ಟೆಗೆ ಹಾಕ್ತಾಯಿದ್ದೀನಿ.
ತಟ್ಟೆಗೆ ಬಿಸಿ ಇತ್ತು, ಕೈಯಲ್ಲೇ ಇದು ಮಾಡ್ಕೊತಾ ಇದ್ದೀನಿ. ಒಂದು ಲೆವೆಲ್ಲಿಗೆ ಮಾಡಿಕೊಂಡು ಅದನ್ನು ಬಾಕ್ಸ್ ಟೈಪ್ ಮಾಡಿಕೊಂಡು ಅದನ್ನು ಕಟ್ ಮಾಡೋಣ ಅಂತೇಳಿ ಹೋದೆ ಫ್ರೆಂಡ್ಸ್. ಒಂದು ಸ್ವಲ್ಪ ತಣ್ಣಗಾದಾದ್ಮೇಲೆ ಅದು ಫಸ್ಟ್ನೇದೇ ಹೋಯ್ತು ನೋಡಿರಿ, ಯಾವಾಗ ಗೊತ್ತಾಯಿತು ಇದು ಯಾಕೋ ಸರಿ ಬರಲಿಲ್ಲ ಅಂತೇಳಿ. ಆದರೂ ನಾನು ಟ್ರೈ ಮಾಡಿ ಏನು ಮಾಡಿದೆ ಅಂದರೆ ಚೆನ್ನಾಗಿ ಬಂದಿರೋದನ್ನೆಲ್ಲ ತೆಕ್ಕೊಂಡೆ ನೋಡಿರಿ. ಶೇಪ್ ಅಷ್ಟೇ ಚೆನ್ನಾಗಿ ಬಂದಿಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಏಕೆಂದರೆ ನೀವು ಟ್ರೈ ಮಾಡ್ತಿರ್ತೀರ, ಕೆಲವೊಂದು ವೀಡಿಯೋಸ್ನೆಲ್ಲ ನೋಡ್ಬಿಟ್ಟು ನೀವು ಟ್ರೈ ಮಾಡ್ತಿರ್ತೀರ. ನಾವು ಸುಮ್ಮನೆ ಚೆನ್ನಾಗಿ ಬರಲಿಲ್ಲ ಅಂದ್ರೂ ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಆ ರೆಸಿಪಿನ ನೀವು ಟ್ರೈ ಮಾಡಿ ಆಮೇಲೆ ಸುಮ್ಮನೆ ಬೈಕೊಳ್ಳೋದು ಅದೆಲ್ಲ ಬೇಡ. ಹಾಗಾಗಿ ನಾನು ಚೆನ್ನಾಗಿ ಬಂದಿರೋದನ್ನು ಮಾತ್ರ ತೆಗೆದಿಡ್ತಾ ಇದ್ದೀನಿ, ಆದರೂ ಅದು ಸ ಶೇಪ್ ಅಷ್ಟು ಚೆನ್ನಾಗಿ ಬಂದಿರಿಲ್ಲ. ಅದಾದಮೇಲೆ ನೆಕ್ಸ್ಟ್ ಮಿಕ್ಕಿರೋದು ಅದನ್ನೆಲ್ಲ ಏನು ಮಾಡೋದು ಅಂತ ಹೇಳ್ಬಿಟ್ಟು ಅದರಲ್ಲೇ ಬೇರೆ ಏನಾದರೂ ರೆಸಿಪಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮತ್ತೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲನೂ ಮಾಮೂಲಿ ಪಾಕ ಮಾಡ್ಕೊತಾ ಇದ್ದೀನಿ. ಪಾಕ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನೇನು ರುಬ್ಬಿಟ್ಟಿದ್ದೀನಲ್ಲ ಕಡಲೆ ಬೀಜ ಆಮೇಲೆ ಬೆಲ್ಲ ಇರೋದು ಚಿಕ್ಕಿದೆಲ್ಲ ಪುಡಿ ಇತ್ತಲ್ಲ, ಚೆನ್ನಾಗಿ ಶೇಪೆಲ್ಲ ಚೆನ್ನಾಗಿ ಚೆನ್ನಾಗಿ ಬಂದಿರೋದನ್ನು ನಾನು ಎತ್ತಿಟ್ಕೊಂಡಿದ್ದೀನಿ. ಚೆನ್ನಾಗಿ ಬರದೇ ಇರೋದನ್ನು ರುಬ್ಬಿ ನಾನಿಲ್ಲಿ ಇದೇನು ಪಾಕ ಮಾಡಿದ್ದೀನಿ ಆ ಪಾಕಕ್ಕೆ ನಾನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂಥರ ಡಿಫ್ರೆಂಟಾಗಿತ್ತು ಫ್ರೆಂಡ್ಸ್, ಒಂದು ಮಾಡೋಣ ಅಂತ ಹೋಗಿ ಇನ್ನೊಂದಾಯಿತು ಅನ್ನೋ ಥರ. ಟೇಸ್ಟ್ ಎರಡು ಅಷ್ಟೇ ಟೇಸ್ಟು ಚೆನ್ನಾಗಿ ಬಂದಿತ್ತು. ಆಮೇಲೆ ನಾನು ಒಂದು ರೆಸಿಪಿ ಮಾಡೋ ಮಾಡೋಣ ಅಂತ ಹೋಗ್ಬಿಟ್ಟು ಎರಡು ರೆಸಿಪಿ ಮಾಡಿದ್ದೀನಿ. ಇಲ್ಲಿ ಒಂದೇ ವಿಡಿಯೋದಲ್ಲಿ ಎರಡು ರೆಸಿಪಿ ತೋರಿಸ್ತಾ ಇದ್ದೀನಿ, ಮಿಸ್ಟೇಕಿಂದ ಆಗಿರೋದಿದು. ನಾನು ಅದ್ರ ಜೊತೆಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಮಕ್ಕಳಿಗೂ ಅಷ್ಟೇ. ಮಕ್ಕಳಿಗೆ ಮ ತುಪ್ಪ ಹಾಕಿರೋದು ಈಗ ಡ್ರೈ ಫ್ರೂಟ್ಸಿಗೆಲ್ಲ ನಾವು ಲಡ್ಡು ಮಾಡುವಾಗ ತುಪ್ಪ ಹಾಕ್ತೀವಿ, ಅದೇ ರೀತಿ ಇದು ಕಡಲೆ ಬೀಜನೂ ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೇದಲ್ವ ಮಕ್ಕಳಿಗೆ ಅಂತೇಳ್ಬಿಟ್ಟು ಅದಕ್ಕೊಂದು ಸ್ವಲ್ಪ ನಾನು ತುಪ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೆ ಶುಗರ್ ಯಾವುದೂ ತೊಗೊಂಡಿಲ್ಲ ಫ್ರೆಂಡ್ಸ್, ಬೆಲ್ಲನೇ ನಾನೆಲ್ಲ ಎರಡಕ್ಕೂ ಯೂಸ್ ಮಾಡಿರೋದು. ಇನ್ನಿನ್ನು ಸಕ್ಕರೆ ಚಿಕ್ಕಿಗೆ ಯೂಸ್ ಮಾಡಲ್ಲ, ಬೆಲ್ಲನೇ ಯೂಸ್ ಮಾಡೋದು. ಅದಾದಮೇಲೆ ಸುಡ್ತಾಯಿತ್ತು, ಒಂದು ತಟ್ಟೆಗೆ ಹಾಕ್ಬಿಟ್ಟು ನಾನಿಲ್ಲಿ ಲಡ್ಡು ಮಾಡ್ಕೊತಿದ್ದೀನಿ. ನನ್ನ ಮಗ ಅಂತೂ ನಾನು ಲಡ್ಡು ಮಾಡುವಾಗಲೇ ಒಂದು ಖಾಲಿ ಮಾಡಿಬಿಟ್ಟ, ಚೆನ್ನಾಗಿದೆ ಅಂತೇಳಿ ಸೂಪರ್ ಅಂತ ಹೇಳ್ತಾನೆ ಅವನು. ಏನಾದರೂ ತಿಂದಾಗ ಚೆನ್ನಾಗಿಲ್ಲ ಅಂದರೆ ಅವನು ರೇ ಬೇರೆ ಥರ ರಿಯಾಕ್ಟ್ ಮಾಡ್ತಾನೆ ದುವಿತು. ನೋಡಿ ಇಷ್ಟ ಆಯಿತು. ಲ ಈ ಕಡೆ ಚಿಕ್ಕಿನೂ ರೆಡಿ ಆಯಿತು, ಅದ್ರ ಜೊತೇಲಿ ಕಡಲೆ ಬೀಜದ ಲಡ್ಡುನೂ ರೆಡಿ ಆಯಿತು. ನೀವೇನಾದರೂ ಯಾವುದೇ ರೆಸಿಪಿ ಟ್ರೈ ಮಾಡೋಕ್ಕೆ ಹೋದಾಗ ಈ ಥರ ಏನಾದರೂ ಮಿಸ್ಟೇಕ್ ಮಿಸ್ಟೇಕ್ ಮಾಡಿದರೆ ಪ್ಲೀಸ್, ಯಾರೆಲ್ಲ ಮಿಸ್ಟೇಕ್ ಮಾಡಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಫ್ರೆಂಡ್ಸ್, ಎರಡೂ ರೆಸಿಪಿನೂ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಶೇಪ್ ಇಲ್ಲ, ಚಿಕ್ಕಿಗೆ ಶೇಪ್ ಇಲ್ಲ ಅನ್ನೋದೊಂದು ಬಿಟ್ಟರೆ ಟೇಸ್ಟೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಅಷ್ಟೇ ಮನೇಲಿ ಮಾಡುವಾಗ ಕಡಲೆ ಬೀಜ ಎಷ್ಟು ತೊಗೊಂಡಿರ್ತೀರಾ, ಸ್ವಲ್ಪ ಬೆಲ್ಲನೂ ಅಷ್ಟೇ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್.